ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶ್ವಂತ್. ಸೊ ಈಗ ತಾನೇ Captain Miller ಸಿನಿಮಾ ನೋಡ್ಕೊಂಬಂದೆ. ಈ ಒಂದು ಸಿನಿಮಾ ಸಾಕಷ್ಟು ಹೈಪನ್ನು ಕ್ರಿಯೇಟ್ ಮಾಡಿತ್ತು. ಯಾವ ರೀತಿಯಾಗಿ ಬರ್ಬೋದು Danush ಆ್ಯಕ್ಟ್ ಮಾಡಿರುವಂಥ ಈ ಸಿನಿಮಾ, ಯಾಕಂದರೆ Danush ಒಂದು ಡಿಫ್ರೆಂಟ್ ಗೆಟಪ್ನಲ್ಲಿ ಕಾಣಿಸ್ಕೊಂಡಿದ್ರು, ಟ್ರೈಲರು ಕೂಡ ಅಷ್ಟೇ ಹೈಪ್ ಆಗಿ ಕೂಡ ಇತ್ತು. ಆ್ಯಂಡ್ ಇನ್ನೊಂದು ಖುಷಿ ಪಡುವ ಸುದ್ದಿ ನಮ್ಗಳಿಗೆ ಏನು ಅಂತ ಅಂದರೆ, ಶಿವಣ್ಣ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಕ್ಯಾಮಿಯೋ ಒಂದು ರೋಲನ್ನು ಮಾಡಿರುವಂಥದ್ದು. ಕಳೆದ ಬಾರಿ ಜೈಲರ್ನಲ್ಲಿ ಬರೀ ಕಣ್ಣಲ್ಲೇ ಆ್ಯಕ್ಟ್ ಮಾಡಿ ಗಮನ ಸೆಳೆದಿದ್ದ ಶಿವಣ್ಣ, ಸೊ Danush ನಟನೆಯ ಸಿನಿಮಾದಲ್ಲಿ ಯಾವ ರೀತಿಯಾಗಿ ಕಾಣಿಸ್ಕೋಬೋದು, ಯಾವ ರೀತಿಯಾಗಿ ಆ್ಯಕ್ಟ್ ಮಾಡ್ಬೋದು, ಯಾವ ರೀತಿಯಾಗಿ ತೆರೆ ಮೇಲೆ ಅಬ್ಬರಿಸ್ಬೋದು ಅಂತ ನಮಗೂ ಕೂಡ ಒಂದು ಕುತೂಹಲ ಇತ್ತು. ಹಾಗಾಗಿ ಶಿವಣ್ಣನಿಗೋಸ್ಕರ ಈ ಒಂದು ಸಿನಿಮಾನ ನಾನು ನೋಡ್ಕೊಂಡ್ಬಂದೆ. ಬಟ್ ನನಗೆ ಫಸ್ಟ್ ಹಾಫಲ್ಲಿ ಶಿವಣ್ಣ ಬರೋದು ಕೇವಲ ಐದು ನಿಮಿಷ, ಅದು ಸ್ವಲ್ಪ ಒಂಚೂರು ನನಗೆ ಡಿಸಪಾಯಿಂಟ್ ಆಯಿತು. ಸೊ ಅದನ್ನು ಹೊರತುಪಡಿಸಿದ್ರೆ ಸೆಕೆಂಡ್ ಹಾಫಲ್ಲಿ ಒಂದು ಸಾಂಗಲ್ಲೂ ಕೂಡ ಕಾಣಿಸ್ಕೊಳ್ತಾರೆ. ಆ್ಯಂಡ್ ಕ್ಲೈಮ್ಯಾಕ್ಸ್ನಲ್ಲಿ ಅವರ ಎಂಟ್ರಿಗೆ ನೀವಂತೂ ವಿಜುವಲ್ ಹೊಡಿಲೇಬೇಕು ಅಂತ ಅನಿಸುತ್ತೆ, ಆ ರೀತಿಯಾಗಿ ಒಂದು ಎಂಟ್ರಿ ಕೂಡ ಇದೆ. ಸೊ ಇದು ಶಿವಣ್ಣನ ಪಾತ್ರ. ಆ್ಯಂಡ್ ಏನು ಪಾತ್ರ ಅಂತ ಅಂದರೆ Danush ಅವರ ಅಣ್ಣನ ಅಣ್ಣನಾಗಿ ಶಿವಣ್ಣ ಅವರು ಇಲ್ಲಿ ನಟಿಸಿರುವಂಥದ್ದು. ಇನ್ನು ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಅಂದರೆ, ಇದು ಬ್ರಿಟಿಷರ ಕಾಲದಲ್ಲಿ ನಡೆಯುವಂಥ ಒಂದು ಸ್ಟೋರಿನ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಪ್ರತಿಯೊಂದು ಫ್ರೇಮ್ ಕೂಡ ಅದ್ಭುತವಾಗಿದೆ. ಆ ಒಂದು ಆ ಒಂದು ಕಾಲಘಟ್ಟದಲ್ಲಿ ಬಳಸುವಂಥ ಒಂದಷ್ಟು ಗನ್ಗಳಾಗಿರ್ಬೋದು, ಆ ಗುಡಿಸ್ಲಾಗಿರ್ಬೋದು, ಆ ಫ್ರೇಮಿಂಗ್ ತುಂಬ ಪರ್ಫೆಕ್ಟಾಗಿ ಮಾಡಿದ್ದಾರೆ. ಬಟ್ ಕತೆ ಹೇಳೋ ಒಂದು ವೇ ಆಫ್ ಸ್ಟೈಲ್ ಇದೆಯಲ್ಲ, ಅದಿನ್ನೊಂದು ಚೂರು ಸ್ವಲ್ಪ ಗಟ್ಟಿ ಇರಬೇಕು ಅಂತ ನನಗನ್ನಿಸ್ತು. ಆ್ಯಂಡ್ ಇನ್ನೊಂದು ಸ್ವಲ್ಪ ಸ್ಕ್ರೀನ್ ಪ್ಲೇ ಫಾಸ್ಟಾಗಿ ಹೋಗಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ನನಗನ್ನಿಸ್ತು. ಬಟ್ ಡ್ಯೂರೇಷನ್ ಹಾಗಂತ ಅಷ್ಟೊಂದೇನು ಜಾಸ್ತಿ ಇಲ್ಲ, ಡ್ಯೂರೇಷನ್ ಓಕೆ ಅಂತ ಅನ್ಸಿದ್ರು ಸ್ಕ್ರೀನ್ ಪ್ಲೇ ಇನ್ನೊಂದು ಸ್ವಲ್ಪ ಫಾಸ್ಟ್ ಮಾಡ್ಬೋದಿತ್ತು ಡೈರೆಕ್ಟರ್ ಅಂತ ನನಗನ್ನಿಸ್ತು. ಆ್ಯಂಡ್ Danush ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋದಾದರೆ ತುಂಬ ಯಂಗ್ಸ್ಟರ್ ಆಗಿರ್ತಾರೆ. ಯಂಗಾಗಿದ್ದಾಗ ಅವ್ರಿಗೆ ಒಂದು ನಾನು ಸಿಪಾಯಿ ಆಗಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಸಿಪಾಯಿ ಅಂತ ಅಂದರೆ ಬ್ರಿಟಿಷ್ ಸೈನ್ಯದಲ್ಲಿ ಹೋಗಿ ಸೇರ್ಕೋಬೇಕು, ಅಲ್ಲಿ ಸೋಲ್ಜರ್ ಆಗಬೇಕು ಅಂತ. ಸೊ ಶಿವಣ್ಣ ಅದನ್ನು ವಿರೋಧಿಸ್ತಾ ಇರ್ತಾರೆ, ಅವರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಾ ಇರ್ತಾರೆ. ಹಾಗಾಗಿ Danush ರು ಕೂಡ ಒಂದು ಮಾತು ಹೇಳ್ತಾರೆ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀನಿ, ನನ್ನ ತಮ್ಮನಾಗಿ ನೀನು ಬ್ರಿಟಿಷ್ ಅವ್ರ ಜೊತೆ ಹೋಗಿ ಅಲ್ಲಿ ಅವರ ಒಂದು ಸೈನ್ಯಕ್ಕೆ ಸೇರಿಕೊಂಡ್ರೆ ಎಷ್ಟರ ಮಟ್ಟಿಗೆ ಸರಿ ಅಂತ. ಬಟ್ ಒಂದು ಮರ್ಯಾದೆ ಸಿಗಬೇಕು ನನಗೆ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ ಸೇರ್ಕೊಳ್ತಾರೆ. ಅದಾದಮೇಲೆ ಅವರು ಮಾಡುವಂಥ ಶೂಟೌಟ್ಗಳು, ಅಂದರೆ ಯಾರು ಸ್ವತಂತ್ರದ ಬಗ್ಗೆ ಹೋರಾಟವನ್ನು ಮಾಡ್ತಾ ಇರ್ತಾರಲ್ಲ ಅವರಿಗೆಲ್ಲ ಶೂಟೌಟ್ ಮಾಡಬೇಕು ಅನ್ನೋ ಒಂದು ಟೈಮಲ್ಲಿ ಇದು ನಾನು ಮಾಡ್ತಿರೋ ಕೆಲಸ ಸರಿಯಲ್ಲ, ಸೆಲೆಕ್ಟ್ ಮಾಡಿರುವಂಥ ಕೆಲಸ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಸೊ ಅಲ್ಲಿಂದ ವಾಪಸ್ ಬರ್ತಾರೆ. ಸೊ ಮತ್ತೆ ಅಲ್ಲೇ ಅವರ ವಿರುದ್ಧ ಫೈಟ್ ನಡೆಯುತ್ತೆ. ಇದು ಯಾವ ರೀತಿಯಾಗಿ ನಡೆಯುತ್ತೆ, ಕ್ಲೈಮ್ಯಾಕ್ಸ್ ಏನು ಎಂಬುದನ್ನ ನೀವು ಸಿನಿಮಾನೇ ನೋಡಲೇಬೇಕಾಗುತ್ತೆ. ಯಾಕಂದರೆ ನಾನು ಸ್ವಲ್ಪ ಮಾತ್ರ ಹೇಳಬಲ್ಲೆ. ಸೊ ಎಲ್ಲ ಪಾತ್ರವೂ ಕೂಡ ತುಂಬ ನೀಟಾಗಿ ಅದ್ಭುತವಾಗಿ ಚೆನ್ನಾಗಿ ಬಂದಿದೆ, ಫ್ರೇಮಿಂಗ್ ಕೂಡ ಅದ್ಭುತವಾಗಿ ಬಂದಿದೆ. ಬಟ್ ನನಗೆ ಇನ್ನೂ ಸ್ಟೋರಿಲಿ ಇನ್ನೂ ಏನೋ ಒಂಚೂರು ಬೇಕಾಗಿತ್ತು, ಸ್ವಲ್ಪ ಎಲ್ಲೋ ಆ ದಮ್ ಕಡಿಮೆ ಆಯಿತು ಅಂತ ಅನ್ನಿಸ್ತು ಸ್ಕ್ರೀನ್ ಪ್ಲೇಲಿ ತೊಗೊಂಡು ಹೋಗಿರೋ ವೇಗದಲ್ಲಿ ನೋಡೋದಾದರೆ. ಆ್ಯಂಡ್ ಕ್ಯಾರೆಕ್ಟರ್ ಬಗ್ಗೆ ಆ್ಯಂಡ್ ಅದಕ್ಕೆ ಕೊಟ್ಟಿರುವಂಥ ಜಸ್ಟಿಫೈ ಬಗ್ಗೆ ಮಾತಾಡೋಂಗಿಲ್ಲ, ಪ್ರತಿಯೊಬ್ಬರು ಕೂಡ ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ ಇಲ್ಲಿ. ಆ್ಯಂಡ್ ಮ್ಯೂಸಿಕ್ ಕೂಡ ಸೂಪರ್. ಸೊ ಕತೆ ಇನ್ನೊಂಚೂರು ಹೇಳೋ ರೀತಿ ಆ ಒಂದು ಸ್ಟೈಲ್ ಸ್ವಲ್ಪ ಮೇಕಿಂಗ್ ಸ್ಟೈಲ್ ಸ್ವಲ್ಪ ಚೇಂಜ್ ಆಗಿದ್ರೆ ಇನ್ನು ಸೂಪರ್ ಅಂತ ಅನ್ನಿಸ್ತಿತ್ತು. ಬಟ್ ಗೊತ್ತಿಲ್ಲ, ಕೆಲವೊಂದಷ್ಟು Danush ಫ್ಯಾನ್ಸ್ಗಳಿಗೆ ಈ ಒಂದು ಸಿನಿಮಾ ಸೂಪರ್ ಅಂತ ಅನ್ನಿಸ್ಬೋದು. ಒಂದು ರೀತಿಯಲ್ಲಿ ಒಂದಷ್ಟು ಒಳ್ಳೆಯ ಪ್ರತಿಕ್ರಿಯೆ ಎಲ್ಲ ಕಡೆಯಿಂದನೂ ಸಿಗ್ತಾ ಇದೆ. ನಿಮಗೂ ಕೂಡ ಈ ಒಂದು ಸಿನಿಮಾ ನೋಡಬೇಕು ಅಂತ ಅನ್ಸಿದ್ರೆ ನಿಯರೆಸ್ಟ್ ಥಿಯೇಟ್ರಿಗೆ ಹೋಗಿ ಸಿನಿಮಾನ ನೋಡಿ ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಆ್ಯಂಡ್ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.